ಇವತ್ತು ವಿಡಿಯೋ ಕಾನ್ಫರೆನ್ಸ್ ಎಷ್ಟೆಷ್ಟು ನಷ್ಟ ಆಗಿದೆ ಅಂತೆಲ್ಲ ಕೇಳಿದ್ರು ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗ ಸಾಧ್ಯತೆ ಇದೆ ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ ಆಡಳಿತ ಸಜ್ಜಾಗಿರಬೇಕು ಪ್ರವಾಹ ಇರಲಿಕ್ಕೆ ಸಜ್ಜಾಗಿರ್ತದೆ ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ ಮುಂಜಾಗ್ರತಾ ಕ್ರಮಗಳಿಗೆ ತಪ್ಪಿಸಬೇಕು ಅಂತ ಒಂದು ಎರಡನೇದು ಕುಲುಸಿತ ನೀರನ್ನು ಕುಡಿದು ಜನ ನಮ್ಮಲ್ಲಿ ಎರಡು ಕಡೆ ಕಾಲು ಅದರಿಂದ ಕುಲ್ಸದಲ್ಲಿ ನೀರು ಜನಗಳಿಗೆ ಇರಬಾರದು ಪೋರ್ಟಬಲ್ ವಾಟರ್ ಸಿಗ್ಬೇಕು ಸುತ್ತ ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯ ನೀರನ್ನು ಚೆಕ್ ಮಾಡಬೇಕು ಈಸ್ ಪೋರ್ಟಬಲ್ ಆರ್ ನಾಟ್ ಪೋರ್ಟಬಲ್ ಶುದ್ಧ ನೀರ ಇಲ್ಲವ ಬ್ಯಾಕ್ಟೀರಿಯಾ ಇಲ್ಲಿ ದೂರ ಇದೆಯಾ ಇದೆಯಾ ಅಂತೆಲ್ಲ ನೋಡಿ ನೋಡ್ತಕ್ಕಂಥ ಚೆಕ್ ಮಾಡೋದು ಅಂತೆಲ್ಲ ಸೂಚನೆ ಕೊಟ್ಟಿದ್ದೀವಿ ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ ಪ್ರೀ ಮಾನ್ಸೂನ್ ಈಗ ಮಳೆ ಬರ್ತಾ ಇದೆ ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಇಡೀ

ಅದಕ್ಕೆ ಡಿ ಸಿ ವರದಿ ಕೊಟ್ಟಿದ್ದಾರೆ ನೀರು ಸಪ್ಲೈ ಮಾಡ್ತವ್ರಲ್ಲ ಹೋಗಾದಿನ್ ಕೊಟ್ಟಿದ್ದಾವೆ ನೀರು ಸಪ್ಲೈ ಮಾಡಬೇಕು ಅವರು ಕುಳಿಸಿದ ನೀರನ್ನು ಕೊಟ್ಬಿಟ್ಟಿದ್ದಾರೆ ಟೆಸ್ಟ್ ಮಾಡಿದೆ ಸೊ ಹಾಗಾಗಿ ಕುಳಿಸಿದ ನೀರು ಕುಡಿದವರೆಲ್ಲ ಅಸ್ವಸ್ಥರಾಗಿ ಕೆಲವೊಂದು C'est um... ಸರ್ ಈಗ ಬೆಂಬ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ಒಂದು ಪತ್ರ ಬರೆದಿದೆ ಸರ್ ತಮ್ಮಗನಿಗೆ ಪತ್ರ ಬರೆದಿರುವಂತ ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ಮದುವೆ ದೇಶಕ್ಕೆ ಬಾ